ಎಲ್ಲ ಜಾತಿಯ, ಎಲ್ಲ ಧರ್ಮದ ಎಲ್ಲ ಗೌರವವನ್ನು ಎತ್ತಿ ಹಿಡಿದು ಪರಸ್ಪರ ಬಾಳಿದಾಗ ಏಕವಾಗಿ ಈ RIPPONPETEಯ ಎಲ್ಲ ಸಹೋದರ ಧರ್ಮದ ಬಾಂಧವರೊಂದಿಗೆ ನಮ್ಮ ಜಾತಿ, ನಮ್ಮ ಧರ್ಮ ನಮಗೆ ಬೇರೆಯಾದರೂ ಸಹ ನಾವೆಲ್ಲರೂ ಭಾರತೀಯ ಎಂಬರು ಭಾರತೀಯರು ಎಂಬುದು ಅದಕ್ಕಿಂತಲೂ ಮೇಲಾದಂತಹ ಸಂಗತಿಯಾಗಿದೆ. ಭಾತೃತ್ವವನ್ನು ಮೀರಿಸುವಂತಹ ಯಾವುದೇ ಧರ್ಮ, ಯಾವುದೇ ಪಂಗಡ, ಯಾವುದೇ ಧರ್ಮವೂ ಸಹ ಕಲಿಸುವುದಿಲ್ಲ. ಎಲ್ಲ ಸಾಮರಸ್ಯಕ್ಕೆ ಮತ್ತೊಂದು ಹೆಸರು RIPPONPETE ಎಂದು ಹೇಳಿದರೆ ಯಾವುದೇ ಅಹಿತಕರ ಘಟನೆಗಳಿಗೆ ಸಾಕ್ಷಿಯಾಗದೆ ಎಲ್ಲರೂ ಸಹೋದರತೆಯಿಂದ, ಪರಸ್ಪರ ಸಾಮರಸ್ಯದಿಂದ ಎಲ್ಲ ನಮ್ಮ ಸಹೋದರ ಧರ್ಮದ ಬಾಂಧವರು ನಮ್ಮೊಂದಿಗೆ ಎಲ್ಲ ರೀತಿಯಲ್ಲೂ ಕೈಜೋಡಿಸಿ ಉತ್ತಮ ರೀತಿಯಲ್ಲಿ ನಮ್ಮೊಂದಿಗೆ ಸಹಕರಿಸಿದ್ದೀರಿ. ಎಲ್ಲರಿಗೂ ಸಹ ಈ ಒಂದು ಹುಬ್ಬುರ್ ರಸೂಲ್ ಕಾನ್ಫರೆನ್ಸಿನ ಸಾವಿರದ ಐನೂರನೇ ವರ್ಷದ ಎಲ್ಲ ರೀತಿಯ ಶುಭಕಾಮನೆಗಳನ್ನು ಅರ್ಪಿಸುತ್ತಾ ನಾವೆಲ್ಲರೂ ಭಾರತೀಯರಾಗಿ, ಜಾತ್ಯತೀತರಾಗಿ ಎಲ್ಲ ಜಾತಿಯ, ಎಲ್ಲ ಧರ್ಮದ ಎಲ್ಲ ಗೌರವವನ್ನು ಎತ್ತಿ ಹಿಡಿದು ಪರಸ್ಪರ ಬಾಳಿದಾಗ ಎಲ್ಲಿಯೂ ಸಹ ಕಳಂಕಗಳು, ಕಂಟಕಗಳು, ಸಂಘರ್ಷಗಳು ಉಂಟಾಗುವುದಿಲ್ಲ. ಕೆಲವೊಂದು ಕಡೆಯಲ್ಲಿ ಕೆಲವೊಂದು ಕಿಡಿಗೇಡಿಗಳಿಂದ ಸಾಮರಸ್ಯಕ್ಕೆ ಅಡ್ಡಿಯಾಗುವಂತಹ ಸಮಸ್ಯೆಗಳು ಸೃಷ್ಟಿಯಾಗಿದ್ದರೆ ಇಲ್ಲಿ ಎಲ್ಲ ಸಮಸ್ಯೆಗಳು ಬದಿಗೊತ್ತಿ ಎಲ್ಲ ಧರ್ಮದವರು ಸಹ ಪರಸ್ಪರ ಐಕ್ಯತೆಯಿಂದ, ಸಹೋದರತೆಯಿಂದ ಎಲ್ಲ ಜಾತಿ ಧರ್ಮ ಭೇದವನ್ನು ಮರೆತು ಇಲ್ಲಿ ಈ ಮೀಲಾದ್ ಸಂಭ್ರಮಣೆಗೆ ಸಂಭ್ರಮಣೆಯಲ್ಲಿ ಸೇರಿ ನಮ್ಮೊಂದಿಗೆ ಸಹಕರಿಸಿರುವುದು ದೊಡ್ಡ ಒಂದು ಸಂತೋಷದ ಸಂಗತಿಯಾಗಿದೆ. ಅಲ್ಹಮ್ದುಲಿಲ್ಲಾ, RIPPONPETE ಎಂಬುದು ಸಾಮರಸ್ಯಕ್ಕೆ ಮತ್ತೊಂದು ಹೆಸರು RIPPONPETE ಎಂದು ಹೇಳಿದರೆ ತಪ್ಪಾಗಲಿಕ್ಕೆ ಸಾಧ್ಯವಿಲ್ಲ. ಕಾರಣ ಅಷ್ಟೊಂದು ಶಾಂತಿಯುತವಾದಂತಹ ಒಂದು ಊರಾಗಿದೆ RIPPONPETE ಎಂಬುದು. ಶಿವಮೊಗ್ಗ ಜಿಲ್ಲೆಯನ್ನು ಎತ್ತಿ ನೋಡಿದರೆ ಅತ್ಯಂತ ದೊಡ್ಡ ಒಂದು ಗಣಪತಿ ವಿಸರ್ಜನೆ ಸಂಭ್ರಮ ನಡೆಯುವುದು RIPPONPETEಯಲ್ಲಾಗಿದ್ದರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಸಾಕ್ಷಿಯಾಗದೆ ಬಹಳ ಅಚ್ಚುಕಟ್ಟಾಗಿ ಶಿಸ್ತುಬದ್ಧಾಗಿ ಸಹೋದರ ಧರ್ಮದವರು ಈ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಿದರೆ ಅದನ್ನು ಮೀರಿಸುವಂತಹ ಅಥವಾ ಅದಕ್ಕೆ ಕುತ್ತು ತರದಂತಹ ರೀತಿಯಲ್ಲಿ ಮುಸಲ್ಮಾನ್ ಬಾಂಧವರು ಅತ್ಯಂತ ಅಚ್ಚುಕಟ್ಟಾಗಿ ಈ ಒಂದು ಸಭೆಯನ್ನು ಅಥವಾ ಈ ಒಂದು ಮೆರವಣಿಗೆಯನ್ನು ಇಲ್ಲಿ ನಡೆಸಿರುವುದು ಬಹಳ ಮನಸ್ಸಿಗೆ ಸಂತೋಷವನ್ನು ತಂದಿದೆ. ಎಲ್ಲ ಧರ್ಮದಲ್ಲೂ ಸಹ, ಯಾವುದೇ ಧರ್ಮದಲ್ಲೂ ಸಹ ಇನ್ನೊಂದು ಧರ್ಮವನ್ನು ದೂಷಿಸುವಂತಹ, ದ್ವೇಷಿಸುವಂತಹ ಪಾಠಗಳಾಗಲಿ, ಆಜ್ಞೆಗಳಾಗಲಿ, ಅಪ್ಪಣೆಗಳಾಗಲಿ ಇಲ್ಲ. ಎಲ್ಲ ಧರ್ಮದಲ್ಲೂ ಸಹ ಸಾಮರಸ್ಯವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಯಾತಕ್ಕೆ ಮುಸ್ಲಿಂ ಜಗತ್ತು ಇಷ್ಟೊಂದು ಪ್ರೀತಿಯಿಂದ ಕೊಂಡಾಡುತ್ತದೆ ಎಂದು ಹೇಳಿದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಒಂದು ಮಾತಿದೆ, ಲಾ ಯುಮಿನು ಅಹದುಕುಂ ಹತ್ತಾ ಅಕೂನ ಅಹಬ್ಬ ಇಲೈಹಿ ಮಿನ್ ವಾಲಿದಿಹಿ ವ ವಲದಿಹಿ ವನ್ನಾಸಿ ಅಜ್ಮഈನ್. ತಮ್ಮ ಸರ್ವಸ್ವಕ್ಕಿಂತ, ತಮಗೆ ಜನ್ಮ ನೀಡಿದ ತಂದೆ ತಾಯಿಗಿಂತ, ಒಡ ಹುಟ್ಟಿದವರಿಗಿಂತ, ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ನನ್ನನ್ನು ನೀವು ಪ್ರೀತಿಸುವ ತನಕ ನೀವೊಬ್ಬ ಸತ್ಯ ವಿಶ್ವಾಸಿಯಾಗಲಾರ. ಪ್ರೀತಿಸುವುದು ಅಂತ ಹೇಳಿದರೆ ಪ್ರೀತಿಯ ಸಹೋದರರೇ, ಕೇವಲ ನಮ್ಮ ಬಾಯಿ ಮಾತಿನಿಂದ ಮಾತ್ರ ಪ್ರೀತಿಸುವುದಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ನೈಜವಾದಂತಹ ಅರವತ್ಮೂರು ವರ್ಷಗಳ ಆ ಜೀವನದಲ್ಲಿ ನಮಗೆ ತೋರಿಸಿಕೊಟ್ಟಂತಹ ಆ ಮಾದರಿಗಳನ್ನು ಪ್ರತಿಯೊಬ್ಬ ಮುಸಲ್ಮಾನ್ ಅಳವಡಿಸಿಕೊಂಡಾಗ ಮಾತ್ರ ಅವನೊಬ್ಬ ಪ್ರವಾದಿಯ ನೈಜ ಅನುಯಾಯಿಯಾಗಿ ಮಾರ್ಪಡುತ್ತಾನೆ. ಪವಿತ್ರ ಕುರಾನ್ ಹೇಳುತ್ತದೆ, ಲಕದ್ ಕಾನ ಲಕುಂ ಫೀ ರಸೂಲಿಲ್ಲಾಹಿ ಉಸ್ವತುನ್ ಹಸನ. ಓ ಮನುಷ್ಯರೇ, ನೀವು ಯಾವುದೇ ಮಜಲುಗಳಲ್ಲಿ ಜೀವಿಸುವುದಾದರೂ ಸಹ ಅದು ವ್ಯವಹಾರಿಕವಾಗಲಿ, ಸಾಮಾಜಿಕವಾಗಲಿ, ರಾಜಕೀಯವಾಗಲಿ, ದಾಂಪತ್ಯವಾಗಲಿ, ಕೌಟುಂಬಿಕವಾಗಲಿ, ಎಲ್ಲಾ ಮಜಲುಗಳಲ್ಲೂ ಸಹ ಪ್ರವಾದಿಯಲ್ಲಿ ಉತ್ತಮವಾದಂತಹ ನಿದರ್ಶನ ಸಂದೇಶ ನಿಮಗೆ ಇದೆ. ಯಾವುದಾದರೊಂದು ಇಸ್ಲಾಂ ಧರ್ಮದ ಗಂಧಗಾಳಿ ಇಲ್ಲದ ಒಂದಿಬ್ಬರು ಯಾವುದಾದರೂ ಇಸ್ಲಾಮಿಗೆ ಕಳಂಕ ತರುವಂತಹ ಕಾರ್ಯಕ್ರಮಗಳು, ಕಾರ್ಯಚಟುವಟಿಕೆಗಳು ಮಾಡಿದರೆ ಇಸ್ಲಾಮಿಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಇಸ್ಲಾಮಿಗೂ ಯಾವತ್ತೂ ಸಹ ಅಂತಹದನ್ನು ಒಪ್ಪುವುದಿಲ್ಲ. ಕಾರಣ, ಒಂದು ಮನುಷ್ಯನಿಗಂದಲ್ಲ, ಒಂದು ಮೂಕ ಪ್ರಾಣಿಗೂ ಸಹ ನೋವನ್ನು ಅನ್ಯಾಯವಾಗಿ ಉಂಟು ಮಾಡುವುದು ಪವಿತ್ರ ಇಸ್ಲಾಂ ಒಪ್ಪುವುದಿಲ್ಲ. ಇದಕ್ಕೆ ಹಲವಾರು ಘಟನೆಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಚರಿತ್ರೆಯಲ್ಲಿದೆ, ಹಲವಾರು ಸಾಕ್ಷಿಗಳಿದೆ. ಆದ್ದರಿಂದ ನನ್ನ ಪ್ರೀತಿಯ ಎಲ್ಲ ಸಮಸ್ತ ನಾಗರಿಕರೊಂದಿಗೆ, ಪ್ರತ್ಯೇಕವಾಗಿ ಈ RIPPONPETEಯ ಎಲ್ಲ ಸಹೋದರ ಧರ್ಮದ ಬಾಂಧವರೊಂದಿಗೆ, ನಮ್ಮ ಜಾತಿ ನಮ್ಮ ಧರ್ಮ ನಮಗೆ ಬೇರೆಯಾದರೂ ಸಹ ನಾವೆಲ್ಲರೂ ಭಾರತೀಯ ಎಂಬರು ಭಾರತೀಯರು ಎಂಬುದು ಅದಕ್ಕಿಂತಲೂ ಮೇಲಾದಂತಹ ಸಂಗತಿಯಾಗಿದೆ. ಭಾತೃತ್ವವನ್ನು ಮೀರಿಸುವಂತಹ ಯಾವುದೇ ಧರ್ಮ, ಯಾವುದೇ ಪಂಗಡ, ಯಾವುದೇ ಧರ್ಮವೂ ಸಹ ಕಲಿಸುವುದಿಲ್ಲ. ಎಲ್ಲ ಧರ್ಮವೂ ಸಹ ಕಲಿಸುವುದು ನಿನ್ನ ಧರ್ಮವನ್ನು ನೀನು ಪ್ರೀತಿಸು, ಇನ್ನಿತರ ಧರ್ಮಗಳನ್ನು ನೀನು ಗೌರವಿಸು. ಪವಿತ್ರವಾದ ಕುರ್ಆನ್ ಹೇಳ್ತದೆ, ವಲಾ ತಸುಬ್ಬುಲ್ಲದೀನ ಯದ್ಊನ ಮಿನ್ ದೂನಿಲ್ಲಾಹಿ ಫಯಸುಬ್ಬುಲ್ಲಾಹ ಅದುವನ್ ಮಿನ್ ಗೈರಿ ಇಲ್ಮ್. ಅಲ್ಲಾಹನೇತರ ಇತರ ಧರ್ಮಗಳನ್ನು, ಇತರ ವಿಗ್ರಹಗಳನ್ನು, ಇತರ ಮೂರ್ತಿಗಳನ್ನು ಆರಾಧಿಸುವಂತಹ, ಪೂಜಿಸುವಂತಹ ಹಲವಾರು ವ್ಯಕ್ತಿಗಳು, ಹಲವಾರು ಜಾತಿಗಳು, ಪಂಗಡಗಳು, ಧರ್ಮಗಳು ಇಲ್ಲಿರಬಹುದು. ಯಾರನ್ನೂ ಸಹ ನೀನು ನಿನ್ನ ಧರ್ಮವೇ ಮೇಲೆಂದು ಭಾವಿಸಿ ಇತರ ಧರ್ಮವನ್ನು ನೀನು ದೂಷಿಸಬೇಡ. ಇನ್ನಿತರ ವಿಗ್ರಹಗಳನ್ನು, ಮೂರ್ತಿಗಳನ್ನು ನೀನು ಅಪಹಾಸ್ಯ ಮಾಡಬೇಡ, ಪರಿಹಾಸ ಮಾಡಬೇಡ. ಹಾಗೆ ನೀನು ಮಾಡಿದಲ್ಲಿ ಫಯಸುಬ್ಬುಲ್ಲಾಹ ಅದುವನ್ ಮಿನ್ ಗೈರಿ ಅಲ್ಮ್ ಮಿನ್ ಗೈರಿ ಇಲ್ಮ್, ನಿನ್ನ ಅಲ್ಲಾಹನಿಗೆ ನೀನು ಸ್ವತಃ ಬಯಸಿದಂತೆ ಅಥವಾ ನಿನ್ನ ಅಲ್ಲಾಹನ ಕುರಿತು ಕೆಟ್ಟದಾಗಿ ಹೇಳುವಂತೆ ನೀನೇ ಮಾಡುವೆ ಎಂಬಂತಹ ಒಂದು ಪವಿತ್ರವಾದಂತಹ ಕುರ್ಆನಿನ ದಿಟ್ಟ ಆಜ್ಞೆ ಪಾಲಿಸುವಂತಹ ನೈಜ ಮುಸಲ್ಮಾನರು ನಾವು ಆಗಬೇಕು. ಮನ್ನ ಹಬ್ಬ ಸುನ್ನತಿ ಫಲ್ಯಸ್ತನ್ನ ಫಿತ್ರತಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಯಾರಿಗಾದರೂ ನನ್ನೊಂದಿಗೆ ಪ್ರೀತಿ ಇದ್ದರೆ ನಾನು ತೋರಿಸಿಕೊಟ್ಟಂತಹ ಧರ್ಮವನ್ನು ಅಳವಡಿಸಿಕೊಳ್ಳಿ. ಹಾಗೆ ನನ್ನ ಧರ್ಮವನ್ನು ನೀವು ಅಳವಡಿಸಿಕೊಂಡಾಗ ಕಾನ ಮಇ ಫಿಲ್ ಜನ್ನ, ಸ್ವರ್ಗೋದ್ಯಾನದಲ್ಲಿ ನನ್ನೊಂದಿಗೆ ನಿಮಗೆ ಸೇರಬಹುದು ಎಂದು. ಆದ್ದರಿಂದ ಪ್ರೀತಿಯ ನನ್ನ ಮುಸಲ್ಮಾನ್ ಸಹೋದರರೇ, ನಾವೆಲ್ಲ ಧರ್ಮದೊಂದಿಗೆ ಗೌರವದಿಂದ, ಅನ್ಯೋನ್ಯತೆಯಿಂದ, ಐಕ್ಯದಿಂದ, ಸಾಮರಸ್ಯದಿಂದ, ಸಹಬಾಳ್ವೆಯಿಂದ, ಒಗ್ಗಟ್ಟಿನಿಂದ, ಒಕ್ಕೊರಲಿನಿಂದ ಇಲ್ಲಿ ಜೀವಿಸಿದಾಗ ಮಾತ್ರ ನಾವು ಇಲ್ಲಿ ಮನುಷ್ಯರಾಗಿ, ಸುಸಂ ಸಂಸ್ಕೃತರಾಗಿ, ಸ್ವಾತಂತ್ರ್ಯರಾಗಿ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಎಂಬಂತಹ ಮಾತನ್ನು ಹೇಳುತ್ತಾ ಎಲ್ಲರಿಗೂ ಮಗದೊಮ್ಮೆ ಮಗದೊಮ್ಮೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನದ ಸರ್ವವಿಧ ಶುಭ ಕಾಮನೆಗಳನ್ನು ಹೇಳುತ್ತಾ ವ ಆಖಿರು ದಅವಾನ, ನನ್ನ ಮಾತಿಗೆ ಕಡಿವಾಣ. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.